ಗೈಸ್ ನೋಡಿದ್ರಲ್ಲ, ನನ್ನ ಮನೆ ಹ್ಯಾಂಗೆ ಬೆಂಕಿ ಹತ್ತದ ಅಂತಲೇ ಗೊತ್ತಿಲ್ಲ. ಅದು ಹೆಂಗೆ ಅನ್ಎಕ್ಸ್ಪೆಕ್ಟೆಡಾಗಿ ಆಗ್ಯದ. ಬಟ್ ಇಲ್ಲಿ ಏನೇನು ಥಿಂಗ್ಸ್ ಇಟ್ಟಿದ್ದಾರೆ, ನಾನು ಆಲ್ಮೋಸ್ಟ್ ಏನೂ ಉಳ್ದಿಲ್ಲ ನಂದು, ಎಲ್ಲ ಹೋಗ್ಯದ. ಸೊ ಈಗೇನು ಮಾಡೋಕ್ಕಾಗಂಗಿಲ್ಲ, ಆಗೈತಿ ಆಗೈತಿ. ಅದೇನು ಯಾರು ಬೇಕಂತ ಮಾಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ನಮಗೆ ಗೊತ್ತು. ದೀಪ ಹಾಕಿದ್ದೆ ನಮ್ಮ ಮಾರ್ನಿಂಗ್ ಆ್ಯಕ್ಚುಲಿ ಯಾವಾಗಲೂ ಗುರುವಾರ ಗುರುವಾರ ದೀಪ ಹಾಕ್ತೀನಲ್ಲ, ಹಾಗೆ ದೀಪ ಹಾಕೀನಿ, ಊಟ ಮಾಡೀನಿ, ಹೋಗೀನಿ. ಹೋಗಿ ಒಂದು ಅರ್ಧ ಒನ್ ಅವರ್ ಆಯಿತು ಮೇ ಬಿ. ಒನ್ ಅವರ್ನಿಗೆ ಫೋನ್ ಬಂತು, ನಿಮ್ಮ ಮನೆ ಒಳಗ್ಲಿಂತ ಯಾಕೋ ಹೊಗೆ ಬರ್ಲತ್ತದ ಅಂಥೇಳಿ. ಬಾಜು ಅಂಕಲ್ ಇರ್ತಾರೆ, ನಮ್ಮ ಮೇಡಮ್ ಅವರು ಬ್ರದರೇ ಆಗಬೇಕು ಅವರು. ಅವ್ರು ನೋಡಿ ಬರ್ಲತ್ತದ ಅಂತೇಳಿ ಕಾಲ್ ಮಾಡಿದ್ರು. ನಾನು ಬರೋಷ್ಟೊತ್ತಿಗೆ ಜಾಸ್ತಿ ಇದು ಬರ್ಲತ್ತಿತ್ತು ಅಂಥೇಳಿ ಅವರೇ ಬೀಗ ಎಲ್ಲ ತೆಗೆದು ಒಡೆದು ಎಲ್ಲ ಹಾರ್ಸ್ಯಾರ. ನಾ ಬರೋಷ್ಟೊತ್ತಿಗೆ ಹಾರಿಸಿದ್ರೆ ಎಲ್ಲನೂ. ಟೋಟಲಿ ನನ್ನ ಬಟ್ಟೆಯಿಂದ ಹಿಡಿದು ನನ್ನ ಏನು ಕಾಸ್ಮೆಟಿಕ್ಸ್ ಇದ್ದು ನನ್ನ ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಸತ್ಯಾನಾಸ್ ಅಷ್ಟೇ. ಏನು ಹೇಳಕ್ಕೆ ಬರಾಕತ್ತಿಲ್ಲ. ಸೊ ಹಾಗಾಗಿ ಇದು ಪೇಂಟ್ ಮಾಡ್ಸಾಕತ್ತೀನಿ ಮನೆ ಫುಲ್. ಇಲ್ಲಿ ಮ್ಯಾಗಿಂದೆಲ್ಲ ಆಗ್ಯದ ನೋಡ್ರಿ ಪೇಂಟ್. ನಮ್ಮ ವಾಚ್ಮ್ಯಾನ್ ಅಣ್ಣ ಪೇಂಟ್ ಮಾಡ್ಯಾರ, ಏನೋ ಕೆಲಸ ಬಂದದ ಅಂತೇಳಿ ಹೋಗ್ಯಾರ. ಸೊ ಹಾಗಾಗಿ ಇಲ್ಲಿ ಕೆಳಗಿಂದಷ್ಟು ನಾ ಮಾಡಿ ಮಾಡಬೇಡ, ಸಂಜೆ ಬಂದು ಮಾಡ್ತೀನಿ ಅಂತ ಹೇಳ್ಯಾರ ಅವರು. ಬಟ್ ಆದ್ರೆ ಈಗ ನಾ ಎಲ್ಲ ಸಾಮಾನೆಲ್ಲ ತೊಳೆದು, ಯಾಕಂದ್ರೆ ಫುಲ್ಲು ಹೊಗೆ ಹೊಗೆ ಆಗಿ ಗೀಸಿಂದ ಎಲ್ಲ ಗಲೀಜು ಗಲೀಜಾಗಿಬಿಟ್ಟೈತೆ ಮನೆಯೆಲ್ಲ. ಸೊ ಹಾಗಾಗಿ ಎಲ್ಲ ತೊಳೆದು ಇಲ್ಲಿ ಇಟ್ಟೀನಿ. ಮತ್ತು ಇನ್ನು ಅರ್ಧ ಸಾಮಾನು ಇಲ್ಲಿ ಅದಾವ, ಇನ್ನು ಸಾಮಾನುಗಳು, ಇನ್ನು ಬಟ್ಟೆ ಎಲ್ಲ ಇಲ್ಲದ. ಇದು ಒಂದು ಸೈಡ್ ಇತ್ತು, ಏನು ಕಾಟ್ ಮೇಲೆ ಇಟ್ಟಿದ್ನಲ್ಲ ನಾ, ಈ ಪಲಂಗ್ ಏನದಲ್ಲ, ಪಲಂಗ್ ಈ ಸೈಡ್ ಇತ್ತಲ್ಲ ನಂದು, ಈ ಸೈಡ್ ಇಟ್ಟಿದ್ನಲ್ಲ, ಅದಕ್ಕೆಲ್ಲ ಏನೂ ಆಗಿಲ್ಲ. ಇದು ಒಂದೇ ರ್ಯಾಕ್ಸ್ ಫುಲ್ ಇದೆಲ್ಲ ಸುಟ್ಟು ಕರ್ಕಲಾಗ್ಬಿಟ್ಟೈತಿ. ಫುಲ್ ಮನೆಯೆಲ್ಲ ಹೊಗೆಯಾಗಿ ಪೂರಾ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟು ಎಲ್ಲ ಬಟ್ಟೆ ಮೇಲೆ ಎಲ್ಲ ಸಾಮಾನುಗಳ ಮೇಲೆ ಎಲ್ಲ ಕರಿ ಮಸಿ ಮಸಿ ಮಸಿ. ಸೊ ಅದಕ್ಕೆ ಇಷ್ಟೊತ್ತನ ತೊಳೆದೀನಿ. ಸೊ ಈಗ ನಾನು ಸ್ವಲ್ಪ ಪೇಂಟ್ ಮಾಡ್ತೀನಿ. ಈಗ ಮಾಡೋ ಕೆಲಸನೂ ಏನೂ ಇಲ್ಲಲ್ಲ, ಕುಂತು ಏನು ಮಾಡಲಿ? ಈಗ ಅಡುಗೆನೂ ಮಾಡ್ಬೇಕಲ್ಲ, ಹೊರಗೆ ಎಲ್ಲಿ ಅಡುಗೆ ಮಾಡಲಿ ನಾನು ಇವತ್ತು? ಹೊರಗಿಂದೆ ನಾನು ನನಗೆ ಏನು ಬೇಜಾರಾಗಕತ್ತಿಲ್ಲ. ನಾನು ಈ ಮೈ ಮೇಲಿದೊಂದು ಬಟ್ಟೆ ಬಿಟ್ಟರೆ ಮತ್ತು ನನ್ನ ಡೈಲಿ ಯೂಸ್ ಬಟ್ಟೆ ಏನೂ ಉಳ್ದಿಲ್ಲ ಎಲ್ಲ.
ಇದು ಮ್ಯಾಲೆ ಕಿಟಕಿ ಏನು ಕಾಣ್ತದಲ್ರಿ, ಆ ಕಿಟಕಿಗೆ ನಾನು ಒಂದು ರಟ್ಟಿಟ್ಟಿದ್ದೆ, ಆ ರಟ್ಟಿಟ್ಟಿದ್ದೆ ನಾನು. ಯಾಕಂತಂದ್ರೆ ಗಾಳಿ ಬರಬಾರ್ದು ಅಂತ ಹೇಳಿ ಅದು ಒಂದು ವಾರದ ಹಿಂದೆ ಬಿದ್ದಿತ್ತು. ಬಿದ್ದಂಗೆ ನಾನು ಮತ್ತೆ ಇಟ್ಟೆ, ಅದಕ್ಕೆ ಇಟ್ಟ ಮೇಲೆ ಮತ್ತೆ ಬಿದ್ದದು. ಬಹುಶಃ ಅದು ಹಿಂಗೆ ಆಗ್ಬೇಕಂತ ಹೇಳಿ ಗೀಸಿಂದ ಇತ್ತೇನೋ ಫ್ಯೂಚರ್ ಒಳಗೆ. ಸೊ ಹಂಗಾಗಿ ಅದು ತಾಳ್ಕೊಂಡಿಲ್ಲ, ಅದು ಬಾರ್ ಬಾರ್ ಬೀಳತ್ತಂತೇಳಿ ನಾನು ಇಟ್ಟಿಲ್ಲ. ಇವತ್ತು ಏನಾಗಿದೆ, ದೀಪ ಹಚ್ಚೀನಿ ನಾನು. ನಾನು ಯಾವಾಗಲೂ ಸಣ್ಣನೇ ದೀಪ ಹಚ್ತೀನಿ ಮತ್ತು ಹೋಗೋ ಟೈಮ್ಗೆಲ್ಲ ನೋಡ್ತೀನಿ. ನಂದೊಂದು ಇಲ್ಲಿ ಪರ್ದ ಇತ್ತು ನೋಡಿರಲ್ಲ ಯಾವಾಗಲೂ, ಅದು ಬ್ಲೂ ಕಲರ್ ಪರ್ದ ಹಾಕ್ತೀನಲ್ಲ, ಆ ಪರ್ದಾನು ಮೇಲೆ ಹಾಕಿ ಈಸಿಂದ ಹಾಕಿನಿ. ಅದು ಗಾಳಿಗೆ ಸ್ವಲ್ಪ ಶೆಕೆ ತೊಗೊಂಡಂತ ಅನ್ನಿಸ್ತದೆ ಮೇ ಬಿ. ಶೆಕೆ ತೊಗೊಂಡು ಹತ್ತಿ ಎಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಮ್ಯಾಡಮ್ ಅವ್ರು ಬಂದಿದ್ದರು. ಅವ್ರು ಒಂದು ನನ್ಗೆ ಭಯ ಇತ್ತು ಎಲ್ಲಿ ಬೈತಾರೇನೋ ಅಂತ ಹೇಳಿ ಗೇಸಿಂದ. ಸೊ ಬಂದವ್ರು ನನಗೆ ಸಮಾಧಾನ ಮಾಡೋದ್ರು ಉಲ್ಟ ಅದೇ ಒಂದು ದೊಡ್ಡ ಧೈರ್ಯ ನನಗೆ, ಎಲ್ಲವ್ರು ಬೈತಾರೇನೋ ಮತ್ತು ಏನಾರು ಅಂತಾರೇನೋ ಅಂತ ಹೇಳಿ ಅನ್ಕೊಂಡಿದ್ದೆ. ಬಟ್ ಅವ್ರು ಏನಂದರು, ಇಲ್ಲಮ್ಮ ಅದು ಗಾಳಿ ಇದ್ದ ಸಲ ನೀ ದೀಪ ಹಾಕಿದ್ದೆ ಅಲ್ಲಿ ಮ್ಯಾಲಾಗ ಕಿಟಕಿ ಓಪನ್ ಅದಲ್ಲ, ಅದರ್ಲಿಂತ ಹತ್ತದ ತಗೋ, ಏನಾಗಂಗಿಲ್ಲ. ಲಾಸ್ಟ್ ಟೈಮ್ ಒನ್ ಇಯರ್ ಹಿಂದೆ, ಒನ್ ಇಯರ್ ಟೂ ಇಯರ್ ಹಿಂದೆ ನಮ್ಮ ಹೊಸ ಹಾಸ್ಪಿಟಲ್ ಪೇಂಟಿಂಗ್ ಮಾಡಿದಾಗ ಎಲ್ಲ ಪೇಂಟಿಂಗ್ ಇತ್ತಲ್ಲ, ಕೆಳಗೆ ಪೇಂಟಿಂಗ್ ಅದ, ಆ ವಾಚ್ಮ್ಯಾನ್ ಅಣ್ಣ ಕರ್ಕೊಂಡು ಗೀಸ್ನ ಎಲ್ಲ ಪೇಂಟ್ ಮಾಡಿಬಿಟ್ರು. ಆದಷ್ಟು ಮಾಡ್ಕೊಂಡು ಬಿಡು, ಹೋಗಲಿ ಬಿಡು, ಏನೂ ಆಗಂಗಿಲ್ಲ ಅಂತೇಳಿ ಇಷ್ಟು ಸಮಾಧಾನ ಮಾಡಿ ಹೋದ್ರು ನನಗೆ. ಅದು ಭಾಳ ಖುಷಿ ಆಯ್ತು ನನಗೆ ನಿಜನೂ. ಮತ್ತು ಎಲ್ಲರೂ ನಮ್ಮ ಹಾಸ್ಪಿಟ್ಲಿಂದ ನಮ್ಮ ಸ್ಟಾಫ್ಸ್ ಬಂದಿದ್ರು ನನಗೆ ಮಾತಾಡ್ಲಕ್ಕ. ಎಷ್ಟು ಜನ ಅದಾರಲ್ಲ ಅಷ್ಟು ಜನ ಸ್ಟಾಫ್ ಬಂದು, ನಮ್ಮ ಆಯಾ ಆಂಟಿಯವ್ರು ಬಂದರು. ಯಾವಾಗಲೂ ಅವ್ರ ಜೊತೆ ಊಟ ಮಾಡ್ತೀನಿ ಅಂತ ಕೂತ್ಕೊಂಡು ಮಗಳು ಮಗಳನ್ನ ಕರ್ಕೊಂಡು ಊಟ ಮಾಡ್ತಾರೆ ನನಗೆ ಅವರಿಬ್ಬರು ಆಯಾ. ಅವರು ಬಂದಿದ್ರು ಅಷ್ಟು ದೂರ್ಲಿಂದ ಆಟೋ ಮುಗಿಸ್ಕೊಂಡು ಬಂದಾರೆ, ನನ್ನ ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಅದನ್ನು ಖುಷಿ ಆಯಿತು. ಇಲ್ಲಿದವರೆಲ್ಲರೂ ಬಂದು ಮಾತಾಡೋದ್ರು, ಬಟ್ ಖುಷಿ ಆಯಿತು ನನ್ನ ಮೇಲೆ ಇಷ್ಟು ನಾವು ಪ್ರೀತಿ ಇಟ್ಕೊಂಡಾರ ಅಂತೇಳಿ. ಆ ಪ್ರೀತಿ ಮುಂದೆ ನನಗೆ ಇದೇನೂ ಅನಿಸಿಲ್ಲ ನೋಡ್ರಿ, ಖರೆ ಹೇಳ್ತೀನಿ ಫ್ರೆಂಡ್ಸ್. ನಾನು ಇಷ್ಟೆಲ್ಲ ಇದು ಆಗಿದೆ ಅಂತ ನಂಗೆ ಫೀಲ್ ಆಗಲಿಲ್ಲ. ಬಂದ ತಕ್ಷಣ ನಾನು ಅಳ್ಳತ್ತಿದ್ದೆ, ನಾನು ಜೋರು ಜೋರು ಅಳ್ಳತ್ತಿದ್ದೆ, ನನಗೆ ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಕಾಲು ಕೈ ಎಲ್ಲ ಥರ ಥರ ನಡ್ಗಕತ್ತಿ ಬಿಟ್ಟಿದ್ದು ನನಗೆ. ಎಲ್ಲ ಹಾಳಾಯಿತು, ಹೋಯ್ತು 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 ಅಂತಂದು ಅಳ್ಳತ್ತಿದ್ದೆ. ಬಟ್ ಅವರೆಲ್ಲರೂ ಬಂದು ಸಮಾಧಾನ ಮಾಡಿದ್ರಲ್ಲ, ನನಗೆ ಅದು ಭಾಳ ಅದು ಮರ್ಸ್ಬಿಡ್ತಿ, ಈ ನೋವು ಮರ್ಸ್ಬಿಡ್ತಾ ಅದ್ರದ್ರ ಅಷ್ಟೇ. ಈಗ ಬರ್ರಿ ಪೇಂಟ್ ಮಾಡ್ತೀನಿ ನೋಡೋಣ. ಈ ಮೊದಲು ಇವು ಖಾನಿಗಳು ಪೇಂಟ್ ಮಾಡ್ತೀನಿ, ಯಾಕಂತಂದ್ರೆ ಅವಾಗ ಸಣ್ಣ ಸಣ್ಣ ಇರ್ತಾವಲ್ಲ, ಮಾಡ್ಕೊಂಡು ಬಿಡ್ತೀನಿ. ಒಣಗ್ಲಿಕ್ಕೆ ಟೈಮ್ ತೊಗೊಂತದ, ಬೇಕಲ್ಲ ಒಣಗಬೇಕಲ್ಲ. ಎಲ್ಲ ಸಾಮಾನು ರಾತ್ರಿ ಹೊರಗೆ ಇಡ್ಬೇಕಾಗ್ತದೆ, ನಾವೆಲ್ಲ ಒಳಗೆ ಇಡಬೇಕು. ಈಗ ಆಲ್ರೆಡಿ ಟೈಮ್ ಎಷ್ಟಾಗ್ಯದೋ ಅನ್ಸುತ್ತೆ, ನಂಗೆ ಟೈಮೂ ಗೊತ್ತಿಲ್ಲ ನನಗೆ. ಗಾಯ್ಸ್ ವಿಷಯ ಏನಂದ್ರೆ, ನನಗೆ ಒಂದು ಕೆಲಸ ಅಲ್ಲ ನೋಡ್ರಿ, ಹಲವಾರು ಕೆಲಸ ಬರ್ತಾವೆ ನೋಡ್ರಿ. ಸಕಲ ಕಲೆ ವಲ್ಲಭೆ ನಾನು. ಯಾಕಂದ್ರೆ ನೋಡ್ರಿ, ಅರ್ಧ ಪೇಂಟಿಂಗ್ ಮಾಡಿ ನಾನೇ ಮಾಡೇನಿ ಪೂರ. ಸಿ ಆ ಕಡೆ ಗೋಡೆ ಎಲ್ಲ ಖಾಲಿ ಇತ್ತು, ಆ ರ್ಯಾಕ್ಸ್ಗಳೆಲ್ಲ ಖಾಲಿ ಇತ್ತು, ಅದನ್ನು ಮಾಡಿ ಇಲ್ಲಿಂದ ಇಲ್ಲಿ ತನಕ ಬಂದೀನಿ. ಆ್ಯಂಡ್ ಇಲ್ಲಿ ಮಾಡ್ಲತ್ತೀನಿ ನೋಡ್ರಿ. ಈಗ ಈಗ ಜಸ್ಟ್ ಇಷ್ಟೇ ಉಳ್ದೈತಿ, ಮ್ಯಾಗಿಂದೆಲ್ಲ ಮಾಡಿದ್ದೈತಿ, ಇದೊಂದು ಗೋಡೆ ಇದೊಂದು ಗೋಡೆ ಅಷ್ಟೇ ಉಳ್ದೈತಿ.
ನಿಮ್ಗೆ ಅನ್ನಿಸ್ತಿರ್ಬೇಕು ಏನು ಫೀಲ್ ಆಗಾಕತ್ತಿಲ್ಲ ಏನಂದ್ರೆ, ಭಾಯ್ ಫೀಲ್ ಆಗತ್ತದ, ಏನು ಮಾಡಲಿ ಈಗ? ಇರೋದು ಒಬ್ಬಾಕಿನೇ ಇದ್ದೀನಿ, ಫೀಲ್ ಮಾಡ್ಕೊಂಡು ಕುಂತ್ರೆ ಕೆಲಸ ಎಲ್ಲ ಯಾರು ಮಾಡಬೇಕು? ಹೌದಾ? ಹೌದಿಲ್ಲ? ಮತ್ತು ಆಯಿತು, ಅದು ಟೈಮ್ ಖರಾಬಿತ್ತು, ಆಗ್ಬೇಕನ್ನೋದಿತ್ತು, ಆಯಿತು, ಏನು ಮಾಡೋಕ್ಕಾಗಂಗಿಲ್ಲ. ಇದು ರ್ಯಾಕ್ಸ್ ಯಾಕೆ ಮಾಡಿಲ್ಲ ಅಂತಂದ್ರೆ ಬ್ಲ್ಯಾಕ್ ಬ್ಲ್ಯಾಕ್ ಅದ, ಪೂರಾ ಕರ್ರಗಾಗ್ಯದ. ಆಮೇಲೆ ಇದು ಪೇಂಟ್ ಮಾಡೋ ಟೈಮಿಗೆ ಅದನ್ನು ಕರ್ರ ಕರ್ರಗಾಗ್ಬಿಡ್ತದ ಅಂತೇಳಿ, ಆಮೇಲೆ ವೇಸ್ಟ್ ಆಗ್ಬಿಡ್ತದೆ ಪೇಂಟ್ ಅಂತೇಳಿ ಮೊದಲು ಇದು ಇಲ್ಲಿ ಇದೆಲ್ಲ ಮುಗಿಸ್ಕೊಂಡು ಲಾಸ್ಟಿಗೆ ಅದನ್ನು ಮಾಡ್ಬೇಕಂತ ಹೇಳಿ ಗೀಸಿಂದ ಇದನ್ನು ಮಾಡ್ಲತ್ತೀನಿ ನೋಡ್ರಿ. ಇನ್ನೊಂದು ಏನಂತಂದ್ರೆ ಇದು ಫೋನ್ ಇಟ್ಟಿಗೇಸಿಂದ ವೀಡಿಯೋ ಮಾಡಬೇಕು ಅಂತಂದ್ರೆ ಏನು ಮಾಡ್ತೀರಿ, ಅದನ್ನು ಸುಟ್ಟು ಹೋಗ್ಬಿಟ್ಟೈತಿ. ಸ್ಟ್ಯಾಂಡ್ ಸ್ಟ್ಯಾಂಡ್ ಅದ, ಬಟ್ ಅದೇನು ಲಾಕ್ ಮಾಡೋದಿತ್ತಲ್ಲ ಫೋನ್ ಇಟ್ಟುಗೇಸಿಂದ, ಅದು ಸುಟ್ಟೈತಿ. ಏನು ಮಾಡಲಿ ಹೇಳಿ, ಏನು ಮಾಡಪ್ಲೇನೇ ಇಲ್ಲ. ಹ್ಞೂ ನಾನು ಪೇಂಟ್ ಮಾಡೋದು ನೋಡಿ ನಿಮ್ಗೆ ಏನು ಅನ್ಸಕತ್ತೈತಿ ಹೇಳ್ರಿ ಫ್ರೆಂಡ್ಸ್. ನಿಮ್ಮ ಮನೇಲೂ ಪೇಂಟ್ ಕೆಲಸ ಇದೆಯೇ? ಇದ್ದರೆ ದಯಮಾಡಿ ಕರೆ ಮಾಡಿ. ಈ ಮನ್ಸಿಗೆ ಆಲ್ಮೋಸ್ಟ್ ಹ್ಯಾಬಿಟ್ ಆಗೈತಿ ಕಷ್ಟನ ಏಗಿ ಏಗಿ ಏಗಿ. ಸೊ ಏನು ಕಷ್ಟ ಬಂದ್ರೂ I can handle. Feel ಆಗ್ತದೆ, ಸ್ವಲ್ಪ ಫೀಲ್ ಮಾಡ್ಕೊತೀನಿ, ಆಮೇಲೆ ಹ್ಯಾಂಡಲ್ ಮಾಡ್ತೀನಿ. ಅದನ್ನು ಬಿಟ್ಟರೆ ಏನು ಮಾಡೋಕ್ಕಾಗಂಗಿಲ್ಲ, ಪರಿಸ್ಥಿತಿ ನಂದು ಹಂಗೈತಿ. ನನ್ನ ಸಿಸ್ಟರ್ಸ್ಗೆಲ್ಲ ಕಾಲ್ ಮಾಡಿದ್ದೆ ನಾನು, ಬರ್ತೀನಿ ಬರ್ತೀನಿ ಅಂದರು. ನಾನೇ ಬೇಡ ಬೇಡ ಅಂತ ಹೇಳಿದೆ, ಯಾಕೆ ಬರ್ತೀರಿ ಅಂತೇಳಿ. ಆಲ್ಮೋಸ್ಟ್ ಎಲ್ಲರೂ ಹೆಲ್ಪಿಗೆ ಇದ್ರ, ಅವ್ರು ಬರ್ಬೇಕಂದ್ರೆ ಟೂ ಟೂ ಅವರ್ಸ್ ಬೇಕು ಅಲ್ಲಿಂದ, ಪಾಪ ಅವ್ರ ಕೆಲಸ ಎಲ್ಲ ಬಿಟ್ಟು ಬರಬೇಕಲ್ಲ. ಅದಕ್ಕೆ ಬೇಡಮ್ಮ ಯಾಕೆ ಬರ್ತೀರಿ ಅಂತ ಹೇಳಿದೆ. ಯಾಕಂದ್ರೆ ನಮ್ಮ ದೊಡ್ಡ ಅಕ್ಕ ಅವ್ರದ್ದು ಮನೆ ಕೆಲಸ ನಡ್ದೈತಿ, ಮನೆ ಕಟ್ಲತ್ತಾರ ನೋಡಿನಲ್ಲ, ನೋಡಿರ್ಬೋದು ನೀವು ಲಾಸ್ಟ್ ಲಾಗ್ನಾಗ ತೋರ್ಸೀನಿ. ಅವ್ರ ಮನೆ ಕೆಲಸ ನಡ್ದೈತಿ. ಆ್ಯಂಡ್ ಅವ್ರದ್ದು ಎರಡೆರಡು ಅಂಗಡಿ ಅವ, ಅದನ್ನೆಲ್ಲ ಇದು ಮಾಡ್ಬೇಕು. ಒಂದು ಅಂಗಡಿಯಾಗ ಮಾಮ ಇರ್ತಾನೆ, ಒಂದು ಅಂಗಡಿಯಾಗ ಅಕ್ಕನ ಮಗ ಇರ್ತಾನೆ, ಮತ್ತು ಅಕ್ಕ ಅವ್ರದ್ದು ರೊಟ್ಟಿ ಬಿಸ್ನೆಸ್ ಐತಿ, ಅವ್ರು ರೊಟ್ಟಿ ಮಾಡ್ತಾರೆ. ಮತ್ತು ಹಂಗೆ ಮನೆ ಕೆಲಸ ನಡ್ದೈತಿ, ಎಲ್ಲ ನೋಡ್ಕೋಬೇಕಲ್ಲ. ಬಟ್ ಇನ್ನೊಂದು ಅಕ್ಕ ಅಂತಂದ್ರೆ ಅವ್ರದ್ದು ಬಿಸ್ನೆಸ್ ಐತಿ, ಹೋಟೆಲ್ ಐತಿ, ಅವ್ರೂ ಹೋಟೆಲ್ದಾಗೆಲ್ಲ ಕೆಲಸ ಮಾಡಬೇಕಲ್ಲ ಫ್ರೆಂಡ್ಸ್. ಮನ್ಯಾಗ ಸಣ್ಣ ಮಗಳ ಆಕಿ ಬಿಟ್ಟು ಹೆಂಗೆ ಬರಬೇಕು? ಸೊ ಅದಕ್ಕೆ ಅದನ್ನೆಲ್ಲ ವಿಚಾರ ಮಾಡೇ ಬರಬೇಡ್ರಿ ಯಾರು ಅಂತ ಹೇಳಿದೆ ನಾನು. ಆ್ಯಂಡ್ ಜಸ್ಟ್ ಈಗ ಅಮ್ಮ ಫೋನ್ ಹಚ್ಚಿದ್ರು, ನಿಜ ನಿಜ ಹೇಳ್ತೀನಿ, ಬೈದ್ಗೇಸಿನ ಫೋನ್ ಇಟ್ಟಿಲ್ಲ ಅಷ್ಟೇ. ಏನು ಅಂತಂದ್ರೆ ಅವ್ರು ನನಗೆ ಫೋನ್ ಹಚ್ಚಿದ್ದು ಯಾವಾಗ ಅಂತಂದ್ರೆ ಆಫ್ಟರ್ ತ್ರೀ ಮಂತ್ಸ್, ಮೂರು ತಿಂಗಳಾದ್ಮೇಲೆ ನನಗೆ ಈಗ ಫೋನ್ ಹಚ್ಚಾರ. ಇಂಥ ಟೈಮಿಗೆ ಫೋನ್ ಹಚ್ಚಿಗೆಸಿಂದ ಹಬ್ಬ ಐತಿ ಮಗಳೇ ಬರ್ತಿ ಇಲ್ಲ ಅಂತಂದ್ರೆ ನನ್ಗೆ ಎಷ್ಟು ಫೀಲ್ ಆಗಂಗಿಲ್ಲ. ಸೊ ನೀವು ಈಗ ಈಗ ಕೇಳಬೇಡ್ರಿ ಮೂರು ತಿಂಗಳಾದ್ಮೇಲೆ ಯಾಕೆ ಫೋನ್ ಹಚ್ಚಾರ ಅಂತೇಳಿ. ಅವೆಲ್ಲ ಹಿಂಗೆ ಇರ್ತಾವೆ ಮನೆ ಅಂದ್ಮೇಲೆ ಪ್ರಾಬ್ಲಮ್ಗಳು. ಅವ್ರು ನಮಗೆ ಬೈಯೋದು, ನಾವು ಅವ್ರ ಮೇಲೆ ಮುನಿಸ್ಕೊಳ್ಳೋದು, it's common. So ಆ ಮುನಿಸ್ಲಿಂದ ಅಷ್ಟೇ.
ಫ್ರೆಂಡ್ಸ್, ಫೈನಲಿ ಎಲ್ಲ ಮುಗೀತು. ಪೇಂಟಿಂಗ್ ಎಲ್ಲ ಮುಗಿದು ಎಲ್ಲ ಮನೆ ಕೆಳಗೆಲ್ಲ ಸ್ವಚ್ಛ ಮಾಡಿದೆ, ಎಲ್ಲ ತೊಳೆದು ತೊಳೆದ್ಮೇಲೆ ಈಗೆಲ್ಲ ಸಾಮಾನು ತಂದು ಒಳಗೆ ಇಟ್ಟಿನಿ. ಒಂದೊಂದು ಇಟ್ಟಿಗೆ ಸ್ನಾನ ಮಾಡಿ ಡ್ಯೂಟಿಗೆ ಹೋಗ್ಬೇಕು. Okay friends.